ಶಿವಮೊಗ್ಗ ಲೋಕಸಭಾ ಸಂಸದ ಬಿವೈ ರಾಘವೇಂದ್ರ ಬೈಂದೂರಿನಲ್ಲಿಂದು ಬಿಎಸ್ಎನ್ಎಲ್ ಮೊಬೈಲ್ ಟವರ್ ಅನುಷ್ಠಾನ ಕುರಿತು ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಈ ವೇಳೆ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನೀವೇನು ಮಾಡ್ತಾ ಇದ್ದೀರಿ?
ಬಳಿಕ ಸುದ್ದಿಗೋಷ್ಠಿಯಲ್ಲಿ ಅವರು, ಉಡುಪಿ ಜಿಲ್ಲೆಯಲ್ಲಿ ಒಟ್ಟು 42 ಹೊಸ ಟವರ್ಗಳಿಗೆ ಮಂಜೂರಾತಿ ದೊರಕಿದೆ.
ಸರ್ಕಾರದ
ಈ ಪೈಕಿ ಬೈಂದೂರಿಗೆ 22 ಟವರ್ ನೀಡಲಾಗಿದ್ದು, 19 ಟವರ್ ಪ್ರಗತಿಯಲ್ಲಿದ್ದು, ಬರುವ ತಿಂಗಳು ಎಲ್ಲಾ ಟವರ್ ಸ್ಥಾಪಿಸುವುದಾಗಿ ಅಧಿಕಾರಿಗಳು ಭರವಸೆ ನೀಡಿರುವುದಾಗಿ ತಿಳಿಸಿದರು. ಪ್ರಧಾನಿ narendra modi ಅವರ ಡಿಜಿಟಲ್ ಇಂಡಿಯಾ ಪರಿಕಲ್ಪನೆಯಡಿ ಮುಂದಿನ ದಿನಗಳಲ್ಲಿ ಹಳ್ಳಿಗಳು ಹಾಗೂ ಗುಡ್ಡಗಾಡು ಪ್ರದೇಶಗಳಲ್ಲಿ ನೆಟ್ವರ್ಕ್ ಸಮಸ್ಯೆಯಾಗದಂತೆ ಗಮನ ನೀಡಲಾಗುವುದು. ಉಡುಪಿ ಜಿಲ್ಲೆಯಲ್ಲಿ 50 ಟವರ್ಗಳನ್ನು ಈಗಾಗಲೇ 4ಜಿಗೆ ಬದಲಾಯಿಸಲಾಗಿದ್ದು, ಬಾಕಿ ಉಳಿದಿರುವ 140 ಟವರ್ಗಳನ್ನು ಈ ವರ್ಷದ ಅಂತ್ಯದೊಳಗೆ ಉನ್ನತೀಕರಿಸಲಾಗುವುದು ಎಂದರು.
ಆಲ್ the ಟವರ್ಸನ್ನು ಕೂಡ ಇನ್ಸ್ಟಾಲ್ ಮಾಡ್ತೀನಿ ಅಂತೇಳಿ ಈಗ ಆಲ್ರೆಡಿ ಹೇಳಿದ್ದಾರೆ. ಹಾಗಾಗಿ ಬರೋದಿಂದಲ್ಲಿ ಡಿಜಿಟಲ್ ಇಂಡಿಯಾ ಕಾನ್ಸೆಪ್ಟು ಸನ್ಮಾನಿಸಿದ Narendra ಮೋದಿಜಿಯವರ ನೇತೃತ್ವದಲ್ಲಿ ಏನಿದೆ ಅದು ಕೇವಲ ಭಾಷಣಕ್ಕಷ್ಟೇ ಸೀಮಿತ ಆಗದೆ ಟೇಲ್ ಎಂಡವ್ರಿಗೂ ಕೂಡ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಏನಾಗಬೇಕು, ಇದರಲ್ಲಿ ವಿಶೇಷವಾದಂಥ ಒಂದು ಪ್ರಯತ್ನವನ್ನು ನಮ್ಮ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಎಷ್ಟೋ ವರ್ಷಗಳ ಸಮಸ್ಯೆ ಇದು. ಇವತ್ತು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 280 ಟವರ್ಗಳು ಸ್ಯಾಂಕ್ಷನ್ ಆಗಿರುತ್ತೆ, ಇನ್ಕ್ಲೂಡಿಂಗ್ ಬೈಂದೂರು.